Kanachur ವಿದ್ಯಾಸಂಸ್ಥೆಯಲ್ಲಿ ಮೂರನೇ ಬ್ಯಾಚ್ ವಿದ್ಯಾರ್ಥಿ ಫಸ್ಟ್ ರ್ಯಾಂಕ್ ಬಂದದ್ದು ಅಂತ ಹೇಳಿದರೆ ಇದೊಂದು ಹೆಮ್ಮೆಯ ವಿಚಾರ. ಒಂದು ನೆನಪಿನ ಕಾಣಿಕೆಯಾಗಿ Doctor Haji UK Monu endowment gold medal ಅನ್ನು ಈ ವರ್ಷದಿಂದ ನಾವು ನೀಡಲು ಬಯಸಿದ್ದೇವೆ. ನಮ್ಮ ಸಂಸ್ಥೆಯ ಮೂರನೆಯ ಘಟಿಕೋತ್ಸವ. ಈ ಸಮಾರಂಭದಲ್ಲಿ ನಮ್ಮ ಸಂಸ್ಥೆ ಮೆಡಿಕಲ್ ಹೆಲ್ತ್ ಸೈನ್ಸಸ್ ಶುರು ಮಾಡಿ ಸ್ಥಾಪಿಸಿ 2016ರಲ್ಲಿ ಫಸ್ಟ್ ಬ್ಯಾಚ್ ನಮ್ಮ ಸಂಸ್ಥೆ ಸ್ಟಾರ್ಟ್ ಮಾಡಿತು. ಆ ಮೂರನೇ ಬ್ಯಾಚ್ ಮುಟ್ಟುವಾಗ ಫಸ್ಟ್ ರ್ಯಾಂಕ್ ಬರುವುದು ಅಂತ ಹೇಳಿದರೆ ಇದೊಂದು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು, ನಮ್ಮ ಶಾಲೆಯ ಎಲ್ಲ ಮುಖ್ಯಸ್ಥರು, ಇವರ ಪರಿಶ್ರಮ ಹಾಗೂ ನಮ್ಮ ಸಂಸ್ಥೆಯಲ್ಲಿ ಸೇರಿ ಕಲಿತ ನಮ್ಮ ಮಕ್ಕಳ ಪರಿಶ್ರಮ ಹಾಗೂ ನಮ್ಮ ಸಂಸ್ಥೆಯ ಮೇಲೆ ನಂಬಿಕೆ ಇಟ್ಟಂತಹ ತಂದೆ ತಾಯಿಗಳ ಪರಿಶ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೂ ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆ ನಮ್ಮ ಸಂಸ್ಥೆಯಲ್ಲಿ ಡಾಕ್ಟರ್ ಹಾಜಿ UK ಮೋನನ್ ತಂದೆಯವರು ಇದಕ್ಕೆ ಒಂದು ಕಲ್ಪನೆ ಹಾಗೂ ಒಂದು ವಿಷನ್ ಇಟ್ಟು ಈ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದೇವೆ. ಫಸ್ಟ್ ರ್ಯಾಂಕ್ ಬಂದಿದ್ದು ನಮ್ಮ ಸಂಸ್ಥೆಗೆ ಒಂದು ಕೀರ್ತಿಯನ್ನು ತಂದಿದೆ ಹಾಗೂ ರಾಜ್ಯ ಮಟ್ಟದಲ್ಲೆಲ್ಲ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಸಂಸ್ಥೆಯ ಬಗ್ಗೆ ಒಂದು kanachur ವಿದ್ಯಾಸಂಸ್ಥೆಯಲ್ಲಿ ಮೂರನೇ ಬ್ಯಾಚ್ ವಿದ್ಯಾರ್ಥಿ ಫಸ್ಟ್ ರ್ಯಾಂಕ್ ಬಂದದ್ದು ಅಂತ ಹೇಳಿದರೆ ಇದೊಂದು ಹೆಮ್ಮೆಯ ವಿಚಾರ. ಸೊ ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಏನು ಈ ಒಂದು ಸಾಧನೆಯನ್ನು ಹೀಗೆ ಇದು ಒಂದು ಅತ್ಯದ್ಭುತವಾದಂಥ ಒಂದು ಸಾಧನೆ ಆಗಿದೆ. ಅದಕ್ಕೆ ತಕ್ಕ ಪರಿಶ್ರಮಕ್ಕೆ ತಕ್ಕ ಒಂದು ಪ್ರತಿಫಲ ಹಾಗೂ ಒಂದು ನಮ್ಮ ಕಾಣಿಕೆ, ಒಂದು ನೆನಪಿನ ಕಾಣಿಕೆಯಾಗಿ Doctor Haji UK Monu endowment gold medal ಅನ್ನು ಈ ವರ್ಷದಿಂದ ನಾವು ನೀಡಲು ಬಯಸಿದ್ದೇವೆ ಡಾಕ್ಟರ್ ಚೇರ್ಮನ್ ಅವರ ಹೆಸರಿನಲ್ಲಿ. ಹಾಗೂ ಇದು ಡಾಕ್ಟರ್ ಮಧುರಾ ಕೆ ಅವರಿಗೆ ಈ ವರ್ಷದಿಂದ ಫಸ್ಟ್ ಮೆಡಲ್ ಇವರಿಗೆ ಹೋಗ್ತಾ ಇದೆ. ಅವರಿಗೆ ನಮ್ಮ ಸಂಸ್ಥೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಯಾರೆಲ್ಲ ಈ ನಮ್ಮ ಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟಿದ್ದಾರೆ ಅವರಿಗೆಲ್ಲರಿಗೂ ನಾನು ಈ ನಿಮ್ಮ ಮುಖಾಂತರ ಅವರಿಗೆ ಬೆಸ್ಟ್ ವಿಶಸ್ ಹಾಗೂ ಒಳ್ಳೆಯ ಅವರ ಮುಂದಿನ ಜೀವನಕ್ಕೆ ಒಳ್ಳೆಯದಾಗ್ಲಿ ಅಂತ ಹೇಳ ಬಯಸ್ತಾ ನೀವು ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you. ಶನಿವಾರ 4 ಗಂಟೆಯಿಂದ ಆರಂಭವಾಗ್ತದೆ. Doctor HS Ballal, pro chancellor, Manipal Mahe university ಅವರು ಬರ್ತಾ ಇದ್ದಾರೆ. ಚೀಫ್ ಗೆಸ್ಟ್ ಆಗಿ ಅವರು ಬರ್ತಾ ಇದ್ದಾರೆ. ಹಾಗೂ ಕಾನ್ವೊಕೇಶನ್ ಅಡ್ರೆಸ್ಸನ್ನು ಅವರೇ ಮಕ್ಕಳಿಗೆ ಅವರೇ ಕಾನ್ವೊಕೇಶನ್ ಅಡ್ರೆಸ್ ಮಾಡಲಿದ್ದಾರೆ. ಹಾಗೂ guest of honour Doctor UT Iftikhar Farid, syndicate member, Rajiv Gandhi University of Health Sciences ಅವರು ಇರ್ತಾರೆ. ಹಾಗೂ ನಮ್ಮ ಎಲ್ಲ HODಗಳು ಮತ್ತು ಚೇರ್ಮನ್ ಹಾಗೂ ಟ್ರಸ್ಟೀಸ್ಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ.